क्या लौड़ा के बाद काम करते क्या लौड़ा के बाद काम करते
ऐसा
ये इधर से कितना दिन हो गया देखा
कैसे ऊपर है फाउंटेन का पाइप।
सही
ಎಷ್ಟು ದಿನ ಅಲ್ಲಪ್ಪ? ಹಲೋ ಹಲೋ, ಕನ್ನಡ ಬರುತ್ತಲ್ಲ ನಿನಗೆ? ಒಂದು ಏರಿಯಾ ಗಲ್ಲಿ ತೆಗೆದ್ಮೇಲೆ ಒಂದು ಫಿನಿಶಿಂಗ್ ಮಾಡಿ ಇನ್ನೊಂದು ಫಿನಿಶಿಂಗ್ ತೆಗಿನೇರ್ ತಗೋಬೇಕು. ನೀನು ಎಲ್ಲ ಗಲ್ಲಿಗಳನ್ನೆಲ್ಲ ತುಂಡು ತುಂಡು ಮಾಡಿ ಎಲ್ಲ ತುಕಡ ಮಾಡಿ ಅಡ್ಡಡ್ಲಂಗೆ ಮಾಡಿಬಿಟ್ರೆ ಗತಿ ಹೆಂಗೆ?
ಅಯ್ಯೋ ನನ್ನ ಮಗ ಅಲ್ಲ ಅವನು
ಕರಿ ಯಾರವ್ರು ಕರಿ, ಯಾರನ್ನಾಗಲಿ ಕರಿ. ಏ ಪ್ರಾಬ್ಲಮ್ ಅಲ್ಲ ಕೆ ಮತ್ತೆ ಅದು ಬೇರೆ ಕತೆನೇ ಆಕತ್ತದು.
ನೀವು ಏ ತಮ್ಮ ಇಲ್ಲಿ ಕೆಲಸ ಮುಗಿಯೋವರೆಗೂ ಕಾರ್ ತಗೊಂಡು ಹೋಗಿಲ್ಲ. ಇವ್ರು ಇಲ್ಲಾರ ಕೇಳು, ಹೇಳಿ ನಿಮ್ಮ ಮಾತಲ್ಲಿ ಇವಾಗ ಹೇಳು.
ಈ ಬ್ಲೋಕ್ ಅಲ್ಲ ಹೇಳ, ಏ ಕನ್ನಡದಾಗ ಹೇಳಪ್ಪ, ಹಿಂದಿಯಲ್ಲಿ ಹೇಳು, ಹಿಂದಿಯಲ್ಲಿ
ಬರೀ ಗಿರೀಶರ ಈ ಕೆಲಸ ಅಲ್ಲ ಅಲ್ಲ ಅವ್ರು ಇಲ್ಲೇ ಇರಲಿ ಇವರು.
ಮಾಡ್ತಾ ಬರ್.
ನೀವು ಅಪ್ಡೇಟ್ ರಿಪೋರ್ಟ್ ತೊಗೊಳ್ರಿ ಇವ್ರದ್ದು ಡೈಲಿ ಡೈಲಿ ಕ್ಯಾ ಕ್ಯಾ ಕಾಮ್ ಕರ ಇಂಜಿನಿಯರ್ ಕರ್
ರಾಜು ಅಣ್ಣ
ಜನರ ಜೀವ ಹಿಂಡುತ್ತಿರುವ ಜಲ ಜೀವನ್ ಮಿಷನ್ ಅವೈಜ್ಞಾನಿಕ ಕಾಮಗಾರಿ ಖಂಡಿಸಿ ಗುತ್ತಿಗೆದಾರನಿಗೆ ಗುಮ್ಮಿದ ಸಾರ್ವಜನಿಕರು. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಜಲಜೀವನ್ ಮಿಷನ್ ಕಾಮಗಾರಿ ಕೆಲ ತಿಂಗಳುಗಳಿಂದ ಪ್ರಗತಿಯಲ್ಲಿದೆ. ಆದರೆ ಕಾಮಗಾರಿ ಅವೈಜ್ಞಾನಿಕವಾಗಿ ಜರುಗುತ್ತಲಿದ್ದು ನಿತ್ಯ ಜನರ ಜೀವ ಹಿಂಡುತ್ತಿದೆ ಎಂದು ನಾಗರಿಕರು ಗಂಭೀರವಾಗಿ ಆರೋಪಿಸಿದ್ದಾರೆ. ಗುತ್ತಿಗೆದಾರರ ಅವೈಜ್ಞಾನಿಕ ನಿಲುವುಗಳಿಂದಾಗಿ ಕಾಮಗಾರಿ ಅಸ್ತವ್ಯಸ್ತಗೊಂಡಿದ್ದು ನಿತ್ಯ ಪರದಾಡುವ ದುಸ್ಥಿತಿ ನಿರ್ಮಾಣವಾಗಿದೆ ಎಂದು ಪ್ರತಿ ವಾರ್ಡ್ಗಳ ನಾಗರಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಡು ರಸ್ತೆಗಳಲ್ಲಿ ಮೊಳಗಾತ್ರದ ಗುಂಡಿ ಅಗೆದು ವಾರಗಟ್ಟಲೆ ಬಿಟ್ಟರೆ ಗತಿಯೇನು? ಮಕ್ಕಳು ವೃದ್ಧರು ಸಂಚರಿಸುವಂತಿಲ್ಲ. ಆಟವಾಡುವ ಮಕ್ಕಳು ಬಿದ್ದರೆ ಖಾಯಂ ಅಂಗಹೂನರಾಗುತ್ತಾರೆ. ವೃದ್ಧರು ಕೈಕಾಲು ಮುರಿದುಕೊಂಡು ಖಾಯಂ ಹಾಸಿಗೆ ಹಿಡಿಯಬೇಕಾಗುತ್ತೆ. ದುರಾದೃಷ್ಟವಶಾತ್ ಪ್ರಾಣಹಾನಿ ಸಂಭವಿಸಲೂಬಹುದು. ಇದ್ಯಾವುದರ ಪರಿವೇ ಇಲ್ಲದೆ ಅವೈಜ್ಞಾನಿಕ ಕಾಮಗಾರಿ ನಡೆಸುತ್ತಿರುವ ಇಲಾಖೆಯ ಇಂಜಿನಿಯರ್ಸ್, ಗುತ್ತಿಗೆದಾರರು.
ಸಮಸ್ಯೆ ಇಲ್ಲಿ ಓಡಾಡಕ್ಕೆ.
ಅಲ್ಲಪ್ಪ, ಹಲೋ ಹಲೋ, ಕನ್ನಡ ಬರುತ್ತಲ್ಲ ನಿನಗೆ? ಒಂದು ಏರಿಯಾ ಗಲ್ಲಿ ತೆಗೆದ್ಮೇಲೆ ಒಂದು ಫಿನಿಶಿಂಗ್ ಮಾಡಿ ಇನ್ನೊಂದು ಫಿನಿಶಿಂಗ್ ತೆಗಿನೇರ್ ತಗೋಬೇಕು. ನೀನು ಎಲ್ಲ ಗಲ್ಲಿಗಳನ್ನೆಲ್ಲ ತುಂಡು ತುಂಡು ಮಾಡಿ ಎಲ್ಲ ತುಕಡ ಮಾಡಿ ಅಡ್ಡಡ್ಲಂಗೆ ಮಾಡಿಬಿಟ್ರೆ ಗತಿ ಹೆಂಗೆ?
ಇವರು ಏನ್ ಮಾಡಿದ್ರು ಗೊತ್ತಾ? ನಿಮ್ಮ ಹಲ್ಕ ಕೆಲಸ ಏನಾಗಿದೆ, ಸಿಕ್ಕಾಪಟ್ಟೆ ಟ್ರ್ಯಾಕ್ಟರ್ ನಿಮ್ಗೆ ಹೊಡೆಯುತ್ತ ನೋಡ್ರಿ, ಅವ್ರು ಬೇಗ ಬೇಗ ಹೊಡೆದ ಹೋಗ್ಬೇಕು.
ಅಡ್ವಾನ್ಸ್ ಮುಂದೆ ಸಮಸ್ಯೆ ಇಲ್ಲಿ ಓಡಾಡಕ್ಕೆ.
ಅಲ್ಲಪ್ಪ, ಹಲೋ ಹಲೋ, ಕನ್ನಡ ಬರುತ್ತಲ್ಲ ನಿನಗೆ? ಒಂದು ಏರಿಯಾ ಗಲ್ಲಿ ತೆಗೆದ್ಮೇಲೆ ಒಂದು ಫಿನಿಶಿಂಗ್ ಮಾಡಿ ಇನ್ನೊಂದು ಫಿನಿಶಿಂಗ್ ತೆಗಿನೇರ್ ತಗೋಬೇಕು. ನೀನು ಎಲ್ಲ ಗಲ್ಲಿಗಳನ್ನೆಲ್ಲ ತುಂಡು ತುಂಡು ಮಾಡಿ ಎಲ್ಲ ತುಕಡ ಮಾಡಿ ಅಡ್ಡಡ್ಲಂಗೆ ಮಾಡಿಬಿಟ್ರೆ ಗತಿ ಹೆಂಗೆ?
ಇವರು ಏನ್ ಮಾಡಿದ್ರು ಗೊತ್ತಾ? ನಿಮ್ಮ ಹಲ್ಕ ಕೆಲಸ ಏನಾಗಿದೆ, ಸಿಕ್ಕಾಪಟ್ಟೆ ಟ್ರ್ಯಾಕ್ಟರ್ ಹೊಡೆಯುತ್ತ ನೋಡ್ರಿ, ಅವ್ರು ಬೇಗ ಬೇಗ ಹೊಡೆದ ಹೋಗ್ಬೇಕು.
ಅಡ್ವಾನ್ಸ್ ಮುಂದೆ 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 ಹೊಡ್ಕೊಂಡು ಹೋಗ್ತಿದ್ದಾರೆ.
ಇದನ್ನೆಲ್ಲ ನೋಡಿಯೂ ಕಣ್ಣಿದ್ದು ಕುರುಡರಾಗಿರುವ ವಾರ್ಡ್ಗಳ ಜನಪ್ರತಿನಿಧಿಗಳು ಅದ್ಯಾಕೆ ಮೌನವಾಗಿದ್ದಾರೋ, ಅದ್ಯಾವ ಮುಲಾಜು ಅಥವಾ ಭಯ ಅವರನ್ನ ಕಟ್ಟಿ ಹಾಕಿದೆಯೋ ಒಂದೂ ತಿಳಿಯದಾಗಿದೆ. ತಾವು ಖುದ್ದಾಗಿ ನಿಂತು ಕಾಮಗಾರಿ ಜರುಗುವ ಸ್ಥಳದಲ್ಲಿದ್ದು ಸಾರ್ವಜನಿಕರಿಗೆ ಯಾವುದೇ ರೀತಿಯ ತೊಂದರೆಯಾಗದ ರೀತಿಯಲ್ಲಿ ಜನರ ಹಿತ ಕಾಯಬೇಕಾಗಿದೆ. ಅಭಿವೃದ್ಧಿಯ ಕಾಮಗಾರಿಯ ಸಂದರ್ಭದಲ್ಲಿ ಯಾವುದೇ ಅನಾಹುತಗಳು ಜರುಗದಂತೆ ನಿಗಾ ವಹಿಸಬೇಕಿದೆ. ನಾಗರಿಕರಿಗೆ ನಿತ್ಯ ಜೀವನಕ್ಕೆ ಯಾವುದೇ ರೀತಿಯ ತೊಂದರೆಯಾಗದಂತೆ ಕಾಮಗಾರಿ ನಿರ್ವಹಿಸುವ ಹೊಣೆ ಅವರದ್ದಾಗಿದೆ.
ಅಯ್ಯೋ ನನ್ನ ಮಗ ಅಲ್ಲ ಅವನು.
ಕರಿ, ಯಾರವ್ರು ಕರಿ, ಯಾರನ್ನ ಇಲ್ಲಿ ಕರಿ. ಏ ಪ್ರಾಬ್ಲಮ್ ಅಲ್ಲ ಕೆ, ಮತ್ತೆ ಅದು ಬೇರೆ ಕಥೆನೇ ಆಕತ್ತದು.
ಗುತ್ತಿಗೆದಾರನ್ಗೆ ಗುಮ್ಮಿದ ಸಾರ್ವಜನಿಕರು. ಪಟ್ಟಣದ ಹತ್ತನೇ ವಾರ್ಡ್ನಲ್ಲಿ ರಸ್ತೆ ಬಗೆದು ಹದಿನೈದು ದಿನಗಳಾದರೂ ಗುಂಡಿಗಳಿಗೆ ಮುಕ್ತಿ ಕಾಣಿಸದ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಮುಖಂಡ ಹಾಗೂ ವೀರಶೈವ ಮುಖಂಡರಾದ ಕೋಗಳಿ ಮಂಜುನಾಥ್ ಅವರು ಕಾಮಗಾರಿಗೆ ಸಂಬಂಧಿಸಿದಂತೆ ಗುತ್ತಿಗೆದಾರ ರಾಹುಲ್ ಎಂಬಾತನನ್ನ ಹಾಗೆ ಆತನ ಅವೈಜ್ಞಾನಿಕ ಕಾಮಗಾರಿಯ ನಿಲುವನ್ನ ಖಂಡಿಸಿ ತೀವ್ರ ತರಾಟೆಗೆ ತೆಗೆದುಕೊಂಡ್ರು. ಇದೇ ಸಂದರ್ಭದಲ್ಲಿ ಸುತ್ತಮುತ್ತಲಿನ ನಾಗರಿಕರು ಹಾಗೂ ಸಾರ್ವಜನಿಕರು ಗುತ್ತಿಗೆದಾರರನ್ನ ತರಾಟೆಗೆ ತೆಗೆದುಕೊಂಡು ಹಿಗ್ಗಾಮುಗ್ಗಾ ಬೈಗುಳಗಳ ಮಳೆಗೆರೆದ್ರು. ಮಳೆ ಮೋಡ ವಾತಾವರಣದ ತಂಪಿನಲ್ಲಿಯೂ ಕೂಡ ಕ್ಷಣ ಹೊತ್ತಿನಲ್ಲಿ ಗುತ್ತಿಗೆದಾರ ಬೆವತು ಬೆಂಡಾಗಿ ಹೋದ. ತನ್ನಿಂದಾದ ಪ್ರಮಾದವನ್ನ ಒಪ್ಪಿಕೊಂಡು ಕೂಡಲೇ ಸರಿಪಡಿಸೋದಾಗಿ ಭರವಸೆ ನೀಡಿದ.
ये बोल रहे बोल रहे सबको उनसे करना था कि क्यों ऐसा आ रहा था।
क्या लौड़ा के बाद काम करते,
ये बोल रहे बोल रहे सबको उनसे करना था कि क्यों ऐसा आ रहा था।
क्या लौड़ा के बाद काम करते,
यही रुका है
ये इधर से कितना दिन हो गया देखा
कैसे ओपन है कॉन्टेंट का पाइप
सही
ಎಷ್ಟು ದಿನ ಆಯ್ತು? ಎಂಟು ದಿನ, ಹತ್ತು ದಿನ ಆಯ್ತಣ್ಣ ಅಲ್ಲ,
हाँ
ಇದು
ಎಂಟು ಹತ್ತು ದಿನ ಆಯ್ತು. ಹ್ಞೂ.
हाँ
वो बोल रहे दस दिन ओपन हुआ, हम तो करे कभी।
वो रिपोर्टर बेटे।
ಕೋಗಳಿ ಮಂಜುನಾಥ್ ಅವರು ಇಷ್ಟಕ್ಕೆ ಬಿಡದೆ ಎರಡ್ಮೂರು ದಿನಗಳೊಳಗಾಗಿ ಗಲ್ಲಿಯಲ್ಲಿನ ಹಾಗೆ ಹೊಂದಿಕೊಂಡಿರುವ ಗಲ್ಲಿಗಳಲ್ಲಿನ ಗುಂಡಿಗಳನ್ನ ಆದಷ್ಟು ಬೇಗ ಮುಚ್ಚಿಸಬೇಕು. ನಿರ್ಲಕ್ಷ್ಯ ತೋರಿದ್ದಲ್ಲಿ ಸಾರ್ವಜನಿಕ ಹಿತಾಸಕ್ತಿಯ ಮೇರೆಗೆ ಇಲಾಖೆಯ ಉನ್ನತಾಧಿಕಾರಿಗಳಿಗೆ ದೂರನ್ನ ಕೊಡಲಾಗುತ್ತೆ. ಜೊತೆಗೆ ಅವೈಜ್ಞಾನಿಕ ಕಾಮಗಾರಿ ವಿರುದ್ಧ ಲೋಕಾಯುಕ್ತರಲ್ಲಿ ಪ್ರಕರಣ ದಾಖಲಿಸಲಾಗುತ್ತೆ. ಪಟ್ಟಣದಲ್ಲಿ ಯಾವುದೇ ವಾರ್ಡ್ಗಳಲ್ಲಿ ಕಾಮಗಾರಿ ನಡೆಯದಂತೆ ಕಾನೂನಾತ್ಮಕವಾಗಿ ತಡೆಯಾಜ್ಞೆ ತರಲಾಗುತ್ತದೆ ಎಂದು ಗುತ್ತಿಗೆದಾರ ರಾಹುಲ್ ಅವರಿಗೆ ಎಚ್ಚರಿಕೆ ನೀಡಿದ್ದಾರೆ.
ಪರಿಸ್ಥಿತಿಯ ಗಂಭೀರತೆಯನ್ನರಿತ ಗುತ್ತಿಗೆದಾರ ರಾಹುಲ್ ಕಾಮಗಾರಿಯನ್ನ ವೈಜ್ಞಾನಿಕ ರೀತಿಯಲ್ಲಿ ನಡೆಸಲಾಗುತ್ತೆ, ಹಾಗೆ ಸಾರ್ವಜನಿಕರಿಗೆ ಯಾವುದೇ ತೊಂದರೆಯಾಗದಂತೆ ಹೆಚ್ಚಿನ ಸಂಪನ್ಮೂಲಗಳನ್ನ ಬಳಸಿಕೊಂಡು ಕಡಿಮೆ ಸಮಯದಲ್ಲಿ ಅತ್ಯಂತ ವೇಗವಾಗಿ ಕಾಮಗಾರಿಯನ್ನ ಮುಗಿಸಿಕೊಡಲಾಗುತ್ತೆ ಅಂತ ಭರವಸೆ ನೀಡಿದರು. ಇದೇ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಇಂಜಿನಿಯರ್ ಆಲೂರು ಗಿರೀಶ್ ಅವರು ಸ್ಥಳಕ್ಕಾಗಮಿಸಿ ಕಾಮಗಾರಿ ಪರಿಶೀಲನೆ ಮಾಡಿದರು. ಗುತ್ತಿಗೆದಾರ ರಾಹುಲ್ ಅವರಿಗೆ ಕಾಮಗಾರಿಯಲ್ಲಿ ಸಾರ್ವಜನಿಕರಿಗೆ ಯಾವುದೇ ತೊಂದರೆಯಾಗದಂತೆ ನಿಯಮಾನುಸಾರ ಸುರಕ್ಷತಾ ಕ್ರಮಗಳನ್ನು ಕೈಗೊಂಡು ತ್ವರಿತಗತಿಯಲ್ಲಿ ಕಾಮಗಾರಿ ಪೂರ್ಣಗೊಳಿಸುವಂತೆ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಹಿರಿಯ ಮಹಿಳಾ ವಕೀಲರಾದ ಸಾವಿತ್ರಿಬಾಯ್ ಯಾದವ್, ಮುಖಂಡರಾದ ಜಿ ಶ್ರೀನಿವಾಸ್, ಚಂದ್ರಶೇಖರ್, ಬೋರ್ಗಾಡಿ ಅಮಲಾಪುರ ಶರಣಪ್ಪ, ಬಟ್ಟೆ ಅಂಗಡಿ ಮಾಲೀಕರಾದ ಬಂಡ್ರಿ ವಿನಾಯಕ್ ಶೆಟ್ರು, ವೀರೇಶ್, ಮಹಿಳೆಯರು, ಯುವಕರು ಹಾಗೂ ಮಕ್ಕಳು ಮುಂತಾದವರಿದ್ದರು. ವರದಿಗಾರರು V G Rishabhendra, Chanakya Express news bureau, Kudligi.
ನನ್ನ ಮಗ ಅಲ್ಲ ಅವನು.
ಕರಿ, ಯಾರವ್ರು ಕರಿ, ಯಾರನ್ನ ಕರಿ.
ಕರಿ ಕರಿ ಯಾಕಂದ್ರೆ ಸುಮ್ಮನೆ ಪ್ರಾಬ್ಲಮ್ ಆಗ್ತದೆ.
ಏ ಪ್ರಾಬ್ಲಮ್ ಅಲ್ಲ ಕೆ ಮತ್ತೆ ಅದು ಬೇರೆ ಕತೆನೇ ಆಕತ್ತದು.
इधर ये बोल रहे इधर टू साइड भी खोदा है, वो एक को कुछ खोदना बोल रहे, आपको ही बुला रहे कंपलसरी, आप भी आना। लोकेशन दिया है, वो वशिष्ठ घाट आया जाता है ना इधर आंजनेय आंजनेय टेम्पल इधर अंदर राइट साइड में है।
ಆಂಜನೇಯ ಟೆಂಪಲ್ ಹಾಕು, ಫೋನ್ ಕರ.
प्रॉब्लम ये हुई है, ये बोल रहे हैं वन साइड काटना है, वन साइड डालना है।
ನನ್ನ ಮಗ ಅಲ್ಲ ಅವನು.
ಕರಿ, ಯಾರವ್ರು ಕರಿ, ಯಾರನ್ನ ಕರಿ.
ಕರಿ ಕರಿ ಯಾಕಂದ್ರೆ ಸುಮ್ಮನೆ ಪ್ರಾಬ್ಲಮ್ ಆಗ್ತದೆ.
ಏ ಪ್ರಾಬ್ಲಮ್ ಅಲ್ಲ ಕೆ ಮತ್ತೆ ಅದು ಬೇರೆ ಕತೆನೇ ಆಕತ್ತದು.
ಸಮಸ್ಯೆ ಇಲ್ಲಿ ಓಡಾಡಕ್ಕೆ.
ಅಲ್ಲಪ್ಪ, ಹಲೋ ಹಲೋ, ಕನ್ನಡ ಬರುತ್ತಲ್ಲ ನಿನಗೆ?
ಫೋನ್ ಮಾಡ್ತೀನಿ.
ಒಂದು ಏರಿಯಾ ಗಲ್ಲಿ ತೆಗೆದ್ಮೇಲೆ ಒಂದು ಫಿನಿಶಿಂಗ್ ಮಾಡಿ ಇನ್ನೊಂದು ಫಿನಿಶಿಂಗ್ ತೆಗಿನೇರ್ ತಗೋಬೇಕು.
ಅವನೇ ಹೇಳ್ತೀಗ ಈ ಗಲ್ಲಿನೇ ಪೂರ ಕಪ್ ಅವ್ರು ಗಲೀಜ್ ಯಾಕೋ ಇವರು ಏನ್ ಮಾಡಿದ್ರು ಗೊತ್ತಾ?
ನೀನು ಎಲ್ಲ ಗಲ್ಲಿಗಳನ್ನೆಲ್ಲ ತುಂಡು ತುಂಡು ಮಾಡಿ ಎಲ್ಲ ತುಕಡ ಮಾಡಿ ಅಡ್ಡಾಡ್ಲಂಗೆ ಮಾಡಿಬಿಟ್ರೆ ಗತಿ ಹೆಂಗೆ?
ನಿಮ್ಮ ಹಲ್ಕ ಕೆಲಸ ಏನಾಗಿದೆ, ಸಿಕ್ಕಾಪಟ್ಟೆ ಟ್ರ್ಯಾಕ್ಟರ್ ಹಿಂಗ್ ಹೊಡೆಯುತ್ತ ನೋಡ್ರಿ, ಅವ್ರು ಬೇಗ ಬೇಗ ಹೊಡೆದ ಹೋಗ್ಬೇಕ.
ಅಡ್ವಾನ್ಸ್ ಮುಂದೆ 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 ಹೊಡ್ಕೊಂಡು ಹೋಗ್ತಿದಾರೆ.
ಅಲ್ಲ, ಅದು ಏನೇ ಆಗಲಿ ಟೆಕ್ನಿಕಲ್ ಇಶ್ಯೂ ಆಗುತ್ತೆ ಅದು.
ಇಲ್ಲಿ ಮೂಲ ಯಾರು ಇದರ ಸಹ ಗಾರ್ಡ್ ಮಾರ್ತಾ क्या भी नहीं
ಅಲ್ಲಿ
ಜಲ್ದಿ ಜಲ್ದಿ ಈ ಓಣಿಗೊಳಗ sir small small ಗಲ್ಲಿ ಮೇ ತೋಡತ್ತಾರ ಜಲ್ದಿ ಜಲ್ದಿ ಕರ್ಕೆ
देखा ये लेटर देखो, director chief minister complete करते. ए इवने ये राहुल तू इधर स्टैंड करना, कंप्लीट काम खत्म कर दे, बाद में तो तू इधर इधर स्टैंड कंप्लीट कर दो.
ಫಿನಿಶಿಂಗ್ ಫಿನಿಶಿಂಗ್ ಮಾಡ್ಕೊಂಡು ಹೋಗೋಣ.
हाँ इधर इधर ಒಂದು ಚೇರ್ ಕೊಡ್ರಪ್ಪ, ಈಗ ಚೇರ್ ದೇತು. ಈಗ ಒಂದು ಚೇರ್ ಕೊಡ್ರಪ್ಪ, ಚೇರ್ ಐತಾ?
ಏ ಕೊಡೋಣ, ನಾನು ಕೊಡ್ತೀವಿ, ಆರಾಮ್ ಚೇರ್ ಕೊಡ್ತೀವಿ ನಾವು.
ನೀವು ಏ ತಮ್ಮ, ಇಲ್ಲಿ ಕೆಲಸ ಮುಗಿಯೋವರೆಗೂ ಕಾರ್ ತಗೊಂಡು ಹೋಗಿಲ್ಲ.
ಸರಿ.
ಇವ್ರು ಇಲ್ಲಾರ ಕೇಳು, ಹೇಳಿ ನಿಮ್ಮ ಮಾತಲ್ಲಿ ಇವಾಗ ಹೇಳು.
ಇಲ್ಲಿ ಬ್ಲೋ
ಅದು ಮಾಡ.
ಹೇಳಿ
ಅಲ್ಲ ಹೇಳ, ಏ ಕನ್ನಡದಾಗ ಹೇಳಪ್ಪ, ಹಿಂದಿಯಲ್ಲಿ ಹೇಳು, ಹಿಂದಿಯಲ್ಲಿ
ಬರ್ರಿ ಗಿರೀಶರ, ಈ ಕೆಲಸ ಅಲ್ಲ ಅಲ್ಲ, ಅವ್ರು ಇಲ್ಲೇ ಇರಲಿ ಇವರು.
ಮಾಡ್ತಾರೆ ಬಿಡು.
ನೀವು ಅಪ್ಡೇಟ್ ರಿಪೋರ್ಟ್ ತೊಗೊಳ್ರಿ ಇವ್ರದ್ದು.
ರಾಜು ಅಣ್ಣ
ಡೈಲಿ ಡೈಲಿ ಕ್ಯಾ ಕ್ಯಾ ಕಾಮ್ ಕರ वो इंजीनियर का रिपोर्ट करे क्या लौड़ा के बाद काम करते क्या?
ये बोल रहे हैं, बोल रहे हैं कुछ उनसे नहीं कर रहा था, ये क्यों ऐसा आ रहा था, ये रुका है,
ये इधर से कितना दिन हो गया देखा?
कैसे ओपन है वन टेन का पाइप
हाँ देखा ये सही ಎಷ್ಟು ದಿನ ಆಯ್ತಪ್ಪ?
ಎಷ್ಟು ದಿನ ಆಯ್ತು? ಎಂಟು ದಿನ, ಹತ್ತು ದಿನ ಆಯ್ತಣ್ಣ ಅಲ್ಲ, ಎಂಟು ಹತ್ತು ದಿನ
हाँ
इधर
ಆಯ್ತು. ಹ್ಞೂ,
हाँ
वो बोल रहे दस दिन ओपन हुआ, हम तो करे कभी
वो रिपोर्टर ಬಿಟ್ಟೆ.
ಮೇರೆ ಆಫೀಸ್ ಇದರ್ ಹೈ, ಬಾಬಾ ಬಾರ್ ನಹಿ ಇದರ್ ಹೈ ಆಫೀಸ್.
ಏಯ್ ಲೇಬರ್ ಕರ್ಸಿ ಜಲ್ದಿ ಕ್ಲೋಸ್ ಮಾಡು, ಮುಚ್ಚಿಸ್ಬಿಡಿ ಹಿಂದೆ ಬಂದ್ ಕರೋ, ಈಗ ಜಲ್ದಿ ಲೇಬರ್ ಕರೋ,
ಅಲ್ರಿ, ಯಾರು ಅಡ್ಡಾಡ್ಬೇಕಲ್ರಿ? ಒಂದು ಸೈಡ್ ಒಂದು ಓಪನ್ ಮಾಡಿ ಒಂದು ಕ್ಲೋಸ್ ಮಾಡಿ ಒಂದು ಮಾಡಿ ಬಿಡ್ರಿ, ಅದು ಪ್ರಶ್ನೆ ಅಲ್ಲ.
ಕರ್ಸ ಲೇಬರ್ ಬಂದ್ ಕರೋ.
ದೇಖ್ ಜಿ, एक बंद करना, देखो जी, एक एक काम, एक गली का काम करने को बंद करे तो वैसे ओपन करना चलते, दो दो भी तीन भी सौ भी ओपन कर रहे को कैसा?
ಒಂದ್ ಪೂರ್ತಿ ಆಗ್ಬೇಕು.
तू काट रहा क्या? ये मा मालूम नहीं क्या ये क्या क्या प्रॉब्लम होता है?
टेक्निक टेक्निकल नहीं ना क्या है वो,
बंद बंद कर रहा
टेक्निकल इश्यू होता वो.
ಪೈಪಲ್ಲಿ ಬಂದ್ ಮಾಡಿಸ್ಬಿಡಿ. ಈಗ ಪೈಪ್ ಹಾಕಲ್ಲ ಅವರು, ಪೈಪ್ ಹಾಕಲ್ಲ ನೀವು.
मामू उसे जरा राजू को बोलो यहाँ वन टेन का पाइप डालने का ना, वो ठहरा करा दिया यहाँ कुछ भी देने राहुल तो ये बात कर ले।
ಏಯ್ ಬರಲ್ಲಿ ಬರ್ಗೋ ಬೈಲ್ ಕೈ ಹಿಡ್ಕ
और शायद मामा परसों आए थे ना यहाँ पिटा है बोल कर क्रॉस मार ले वहाँ क्यों क्या जाल गुनुस ना कर दे जल्दी उनको लेबर भेज तो जाल छोड़
ಎಲ್ಲ ಮಾತಾಡ್ತಿರ್ತಾರೆ. ಆ ನಾವು ಮಾತಾಡೋದು ಅರ್ಥ ಆಗಲ್ಲ. ಏನು ಬೈದು ನಿನ್ನ ಬೈ ನೋಡಿ ಹೆಂಗೆ ಅರ್ಥ ಆಗತ್ತೆ?
ಹೋಗಲ್ಲ, ಅಕ್ಕ ಜೊತೆ ಹೋಗಲ್ಲಿ, ಅಕ್ಕ ಅಕ್ಕ ಮೊದಲು ಹೋಗಿ, ಇಲ್ಲೇ ಇರ್ತೀನಿ ಹೋಗು. ನೋಡು ಅಣ್ಣ ಬಂದು ನೋಡು.